ನೋಡಿ, ನಾನು ರೆಡಿ ಆಗೀನಿ ರೀ ಹೋಗಾಕ. ಈಗ ಬಟ್ಟೆ ಬಂದು ಒಗಿಬೇಕಂಥೇಳಿ ಈಗ ನಾನು ರೆಡಿಯಾಗಿ ಹೊಂಟೀನಿ ರೀ. ಎಲ್ಲಿ ಹೊಂಟೀನಿ ಅಂಥೇಳಿ ನಿಮ್ಗೆ ಹೋದ್ಮೇಲೆ ತೋರಿಸ್ತೀನಿ ರೀ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಮಮ್ಮಿ ಇಲ್ಲಿ ಪೇರೆಂಟ್ಸ್ ಮೀಟಿಂಗ್ ಬಂದಾರ ನೋಡ್ರಿ. ನಮ್ಮ ಸ್ಕೂಲ್ ಒಳಗೆ ಮ್ಯಾಗ ಇಲ್ಲಿ ಗಜಾನನ್ ಹಾಲ್ ಐತ್ರಿ ಫ್ರೆಂಡ್ಸ್. ಅಲ್ಲಿ ನಮ್ಮ ಮಮ್ಮಿ ಕೂತಾರ ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ, ಅಲ್ಲಿ ಫಂಕ್ಷನ್ ಐತ್ರಿ. ಅಲ್ಲಿ ಮ್ಯಾಗ ಬಂದಿರಿ, ಊಟ ಮಾಡಿದ್ ಬಿಟ್ಟು ಬಂದೀನಿ ಫ್ರೆಂಡ್ಸ್. ಅಲ್ಲಿ ಮಮ್ಮಿ ಕೂತಾರಿ. ಈಗ ಪೇರೆಂಟ್ಸ್ ಮೀಟಿಂಗ್ ನಡೀತದ್ರಿ ಫ್ರೆಂಡ್ಸ್. ಸ್ವಲ್ಪ ನಾಷ್ಟ ಮಾಡಿ ಬರ್ತೀನಿ ರೀ. ಮಮ್ಮಿ ಇಲ್ಲಿ ಕೂತಾರಿ.
ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲಾರು ಪೇರೆಂಟ್ಸ್ ಬಂದು ಕೂತಿದ್ದಾರೆ ನೋಡ್ರಿ ಇಲ್ಲಿ ರೀ. ಇಲ್ಲಿ ಫಂಕ್ಷನ್ ನಡೀತದ್ರಿ. ಇಲ್ಲಿ ಮೇಡಮ್ ಸರ್ ಧ್ವನಿ ಕುಂದಿರ್ತಾರ್ರಿ.
ನೋಡ್ರಿ ಫ್ರೆಂಡ್ಸ್, ಇದು ನಮ್ದು ಸ್ಕೂಲ್ ನೋಡ್ರಿ. ಇದು DN Darbar school ರೀ. ಇಲ್ಲಿ ಪೇರೆಂಟ್ಸ್ ಮೀಟಿಂಗ್ ಅದು ಮುಗೀತ್ರಿ. ಇಲ್ಲಿ ಮಮ್ಮಿ ಅದಾರ ನೋಡ್ರಿ. ಕ್ಲಾಸ್ ಒಳಗಾದ್ರು ಯಾರು ಇಲ್ರಿ, ಇಷ್ಟೇ ಮಂದಿ ಅದ ನೋಡ್ರಿ ನಾವು. ನೋಡ್ರಿ, ಇಲ್ಲಿ ಏನಂದ್ರ ನಮ್ಮ ಸ್ಕೂಲ್ ಒಳಗ ಸ್ಪರ್ಧೆ ಐತ್ರಿ ಫ್ರೆಂಡ್ಸ್, ಮ್ಯಾಥ್ಸ್ ಸೈನ್ಸ್ ರೀ. ನೋಡ್ರಿ ಫ್ರೆಂಡ್ಸ್, ನಮ್ಮ ಸ್ಕೂಲ್ ಒಳಗ ಮ್ಯಾಥ್ಸ್ ಮತ್ತು ಸೈನ್ಸ್ ಸ್ಪರ್ಧೆ ಇದ್ದು ನೋಡ್ರಿ. ಈ 10th ಅಕ್ಕಗಳಿಗೆ ಅಷ್ಟೇ ರೀ ಇವು. ನೋಡ್ರಿ, ಎಷ್ಟ್ ಚಂದ ತೆಗ್ದಾರ ನೋಡ್ರಿ ಅಕ್ಕಗಳು ರೀ. ಈ ಪೇರೆಂಟ್ಸ್ ಮೀಟಿಂಗ್ ಅದು ಎಲ್ಲ ಮುಗೀತ್ ನೋಡ್ರಿ. ಈಗ ನಾ ಮನಿಗೆ ಹೋಗಾತೀನಿ ಫ್ರೆಂಡ್ಸ್.
ಈಗ ನೋಡ್ರಿ, ನಮ್ಗೆ ಅಂತ್ರ ಖುಷಿ ಭಾಳ ಆಗೈತ್ರಿ. ಯಾಕೆ ಖುಷಿ ಅಂತಂದ್ರೆ ಈ ಖುಷಿಗೆ ಕಾರಣನೇ ನೀವು ರೀ, ನೀವೆಲ್ಲ ರೀ. ನೀವು ನಮ್ಮ ಈ ಖುಷಿಗೆ ಕಾರಣ ನೀವಂತಂದ್ರೆ ನಮ್ದು 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಯಾವ್ರಿ. ಅದಕ್ಕೆ ನಾನು ನನ್ನ ಮಕ್ಕಳು ಎಲ್ಲರೂ ಸೇರಿ ನಾವು ಭಾಳ ಖುಷಿ ಆಗೀವ್ರಿ.
ಅದು 500 ಸಬ್ಸ್ಕ್ರೈಬ್ ಆಗಕ್ಕ ಕಾರಣ ನೀವೇ ರೀ ಫ್ರೆಂಡ್ಸ್. ಈಗ ನಮ್ಗೆ ಭಾಳ ಖುಷಿ ಆಗಿತ್ರಿ. ಅದ್ರ ಸಲುವಾಗಿ ನಾವು ಸಣ್ಣದಾಗಿ ಸೆಲೆಬ್ರೇಷನ್ ಮಾಡತ್ತೇವ್ರಿ.
ಸಣ್ಣ ಸಣ್ಣ ಸೆಲೆಬ್ರೇಷನ್ ಮಾಡೋದು,
ಎಲ್ಲರೂ ನಮ್ಗ ನಮ್ಮ ಫ್ರೆಂಡ್ ಅದು ಎಲ್ಲರ ಮನಿ ಬಾಜಿಕ್ ಅವ್ರು ಕರ್ಕೊಂಡ ಒಂದ್ ಸಣ್ಣದ ಸೆಲೆಬ್ರೇಷನ್ ಮಾಡತ್ತೀರಿ ಫ್ರೆಂಡ್ಸ್. ಬನ್ನಿ, ಅದು ಕೇಕ್ ಎಷ್ಟೈತಿ ಎಷ್ಟಿಲ್ಲ ಅಂತ ನೋಡೋಣ.
ಸೆಲೆಬ್ರೇಷನ್ ಸಣ್ಣ ಸೆಲೆಬ್ರೇಷನ್ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕಂತ ಮಾಡೀವ್ರಿ. ಅದಕ್ಕಂಥೇಳಿ ದೊಡ್ಡ ಕೇಕ್ನು ತರ್ಸಿಲ್ರಿ, ಸುಮ್ ಸಣ್ಣ ತರ್ಸೀವ್ರಿ, ಸುಮ್ ಸಣ್ಣ ಪೀಸ್ ತರ್ಸೀವ್ರಿ. ಇಷ್ಟು ಸಣ್ಣ ಐತ್ರಿ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಈಗ ನಾವು ಹಿಂಗ ಪ್ಲೇಟ್ ಒಳಗ ಇಷ್ಟ ಸ್ವಲ್ಪ ಆಗಿ ಡೆಕೋರೇಷನ್ ಮಾಡೇವ್ ನೋಡ್ರಿ.
ಬಾ ಸಾಕ್ಷಿ ಕುಂದ್ರು.
ಇಲ್ಲಿ ಅದಾವ ನೋಡ್ರಿ ಎಲ್ಲ, ಇದ್ರಲಿಂತನ ಎಲ್ಲ ಡೆಕೋರೇಷನ್ ಮಾಡೇವ್ ನೋಡ್ರಿ ಪ್ಲೇಟ್ ಒಳಗ್ರಿ. ನೋಡ್ರಿ ಫ್ರೆಂಡ್ಸ್, ನಮ್ದು ಕೇಕ್ ನೋಡ್ರಿ ಇಲ್ಲಿ ರೀ.
ಎಷ್ಟು ದೊಡ್ಡದೈತಲ್ರಿ ಕೇಕ್ ರೀ.
ನೋಡ್ರಿ, ಇಷ್ಟ ಮಾಡೇವ್ ನೋಡ್ರಿ. ಈಗ ಕೇಕ್ ಕಟ್ ಮಾಡೋಣ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ನಮ್ದು ಇಲ್ಲಿ 500 ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗ್ಯಾವ್ರಿ. ಈಗ ಸೆಲೆಬ್ರೇಷನ್ ಮಾಡೋಣ್ರಿ. ನಮ್ ಕೇಕ್ ನೋಡ್ರಿ, ಇದು ಸಬ್ಸ್ಕ್ರೈಬರ್ ರೀ.
ಮಮ್ಮಿನೂ ಬಂದಾರಿ,
ಇದು ಸ್ವಲ್ಪ ಉಲ್ಟಾ ಆಗಿತ್ತು ನೋಡ್ರಿ. ಈ ಕಡೆ 0 ಒಂದ, ಈ ಕಡೆ 5 ಬರ್ಬೇಕಿತ್ರಿ, ಈ ಕಡೆ 0 ಒಂದ ರೀ. ಆಗ್ಲಿ, ಏನು ಆಗಲ್ರಿ. ಈಗ ನಾವು ಕೇಕ್ ಕಟ್ ಮಾಡೋಣ್ರಿ. ನೋಡ್ರಿ, ಎಲ್ಲಾರು ಬಂದಾರ ನೋಡ್ರಿ.
ನಮ್ಮ ಮಮ್ಮಿನೂ ಬಂದಾರಿ,
ನಮ್ಮ ಅಜ್ಜಿನೂ ಬಂದಾರ ನೋಡ್ರಿ ಇಲ್ಲಿ ರೀ.
ಕೂತಾರ ನೋಡ್ರಿ. ಯಾಕಂದ್ರೆ ಮೊದಲು ದೊಡ್ಡವ್ರನು ಬೇಕಲ್ರಿ, ಅವ್ರ ಆಶೀರ್ವಾದನು ಬೇಕಲ್ರಿ.
ಈಗ ಕೇಕ್ ಕಟ್ ಮಾಡೋಣ್ರಿ ಫ್ರೆಂಡ್ಸ್.
ಬಾರ.
Thank you friends, ನನಗೆ ಸಪೋರ್ಟ್ ಮಾಡಿದ್ದಕ್ಕೆ.
ಬಾ, ಕಟ್ ಮಾಡುವ.
ಹಿಂಗ ಮುಂದೆ ನಮ್ದು 1Kನು ಆಗ್ಲಿ ಫ್ರೆಂಡ್ಸ್.
1Kನು ಆಲಿ ಅಂತ ಹೇಳಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಹೀಗೆ ಮುಂದಿನ ಸಪೋರ್ಟ್ ಮಾಡ್ರಿ.
ನೋಡು ಫ್ರೆಂಡ್ಸ್, ಈಗ ನಮ್ ಖುಷಿ ಈಗ ಹಚ್ಚಾತ ನೋಡ್ರಿ. Happy 500 subscriber.
500 ಬರ್ರಿ ಬಾ ಇದ್ರಾಗಿ.
ಬಾ, ಕೇಕ್ ಕಟ್ ಮಾಡೋಣ ಬರ್ರಿ.
ಹಿಡಿ.
ಕೇಕ್ ಕಟ್ ಮಾಡ್ರಿ.
ಆಕಿ ಈಕಿ ಕರ್ಕೊ. ಏ ಬಾ ಚಿಕ್ಕಿ ನೀನು ಬಾ.
ಬರ್ರಿ, ಎಲ್ಲಾರು ಸೇರಿ ಕೇಕ್ ಕಟ್ ಮಾಡೋಣ.
ಹಿಡೀರಿ ಹಿಡೀರಿ.
ಹಿಡೀರಿ ಎಲ್ಲಾರು, ಹಿಡಿಯವಿ.
ಆದ್ಯಾ ತೂ ಬಿ ಆ ಆ.
ಆ.
ಅಮ್ಮಿ ಸಾಕ್ಷಿ.
ಬರ್ರಿ.
ಆದ್ಯಾ
ಅಮ್ಮಿ ಸಾಕ್ಷಿ.
ಸಾಕ್ಷಿ, ಸಾಕ್ಷಿ ನೋಡ್ರಿ, ಇವತ್ತು ಬಂದಾಳ ನೋಡ್ರಿ ನಮ್ಮ ವಿಡಿಯೋ ಒಳಗ್ರಿ.
ಆಕಿ ಊರಿಗೆ ಹೋಗಿದ್ದಾಳ್ರಿ, ಅದಕ್ಕೆ ಬಂದಿದ್ದಿಳ್.
ಹಾ, ಎಲ್ಲಾರು ಸೇರಿ ಕೇಕ್ ಶೇಪ್ ಹಿಡಿ ನೀನು.
ಹಿಡಿ, ನೀನು ಹಿಡು, ಹಿಡಿ.
ಎಲ್ಲಾರು ಸೇರಿ ಕೇಕ್ ಕಟ್ ಮಾಡ್ರಿ.
ಆಲ್ಯಾ.
ಅನ್ರಿ.
ಆ ಅಂದ್ಯಾ? ಆ ಏ ಸರಿ.
500 subscriber complete.
ಅಕಡ.
ಕಟ್ ಕರೆ.
500 subscriber complete.
Complete ಆಗೈತ್ ನಾವ್ ಅಂತೀನ್ರಿ, ಹಂಗೆ ಲೈಕ್ ಮಾಡ್ಕೊತ ಹೋಗ್ರಿ.
ಇನ್ನ ಮುಂದ್ ಸಪೋರ್ಟ್ ಮಾಡ್ರಿ ಮುಂದ್ರಿ. ಹಂಗೆಲ್ಲ ಕೇಕ್ ಮಾಡ್ಕೊ.
ಮಮ್ಮಿ.
ಅವ್ರಿಗೆ ತಿನ್ನಿಸು.
ಅವ್ರಿಗೆ ತಿನ್ನಿಸ್ ಮೊದಲು.
ಹುಡುಗರಿಗೆ ತಿನ್ನಿಸ್, ಎಲ್ಲರಿಗೆ ತಿನ್ನಿಸ್. ಸಾಕ್ಷಿ.
ಸಾಕ್ಷಿ.
ಇಲ್ಲ, ನೀ ತಿನ್ನು. ಅವ್ರಿಗೆ ತಿನ್ನಿಸ್.
ಚಲೋ ಪೂರಾ ಮೂಮೆಂಟ್ಸ್.
ತಿನ್ರಿ ಎಲ್ಲಾರು, ಅಜ್ಜಿಗ್ನು ತಿನ್ನಿಸ್ರಿ.
ತಿನ್ನಿಸ್ ಅವ್ರಿಗೆಲ್ಲರಿಗೆ ಕೊಡ್ತೀನಿ ನಾ.
ನಮ್ಮ ಅಂಟಿ ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಎಲ್ಲರೂ.
ಸಪೋರ್ಟ್ ಮಾಡ್ರಿ. Thanks. Bye friends, ಮುಂದಿನ ವ್ಲಾಗ್ಗಳಲ್ಲಿ ಸಿಗೋಣ.
Good night.
bye, Good night. ನಮ್ದು ಸೆಲೆಬ್ರೇಷನ್ ಹ್ಯಾಂಗೈತಂತ ಫ್ರೆಂಡ್ಸ್ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಲೈಕ್ ಮಾಡ್ರಿ.
ಬಾಯ್.